ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ. ಗುಣಶೇಖರ್.
ಇವತ್ತೇನು ಸರ್ ಟೊಮಾಟೊ ರೇಟ್ಗಳು?
ಟೊಮೊಟೊ ಏನೋ ನೂರೈವತ್ತು ನಿಂತ ಹಿಡಿದು ಮುನ್ನೂರು ರೂಪಾಯಿ ಗಂಟೆ ಸರ್ ಇವತ್ತು ಟಾಪು.
ಸೀಡ್ಸು ನಾಟಿ
ನಾಟಿ ಸೀಡ್ಸು ನಾನ್ನೂರೈವತ್ತು ರೂಪಾಯಿ top sir.
Okay sir, ಸೆಪ್ಟೆಂಬರ್ ತಿಂಗಳಲ್ಲಿ ಟೊಮಾಟೊ ರೇಟ್ಗಳು ಕಡಿಮೆ ಆಗಿದೆ, ಕಾರಣ?
ಕಾರಣ ಅಂದರೆ ಎಲ್ಲ ಕಡೆ ಟೊಮೊಟೊ ಸರ್, ಪಾರ್ಸಲ್ಲು ಕಡೆ ಎಲ್ಲರಿಗೂ ಕಡಿಮೆ ಹಾಕ್ಯವ್ರೆ, ಹತ್ತು ಕಡೆ ಎಲ್ಲ ಜಾಸ್ತಿ ಅದೇ ಪಾರ್ಸಲ್ಲು, ಅದ್ರ ನಿಂತ ಕಡಿಮೆ ಆಗಿರೋದಕ್ಕೆ ಎಲ್ಲ ಕಡೆ ಕ ತಮಿಳ್ನಾಡು ಅದೇ ಎಲ್ಲ ಕಡೆ ಈ ವಾರ ಹದಿನೈದು ದಿವ್ಸಕ್ಕೆ ಮುಗ್ದೋಗ್ತದೆ.
ಹ್ಞೂ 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 ಹಾಂ ಹಾಂ ಹ್ಞೂ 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 ಹ್ಞೂ
ಸ್ವಲ್ಪ ರೇಟ್ಗಳು ಎತ್ಬೋದು ಸರ್.
ಅದೇ ಆಗಸ್ಟ್ ತಿಂಗಳಲ್ಲಿ ಜ ಆರುನೂರು ಏಳ್ನೂರು ಇತ್ತು, ಸೆಪ್ಟೆಂಬರಲ್ಲಿ ಇನ್ನೂರು ಮುನ್ನೂರಿಗೆ.
ಹ್ಞೂ ಸರ್. ಸೆಪ್ಟೆಂಬರ್ ಇನ್ನೂರು ಮುನ್ನೂರು ಅಂದರೆ ಆ ಕಡೆ ಎಲ್ಲ ಟೊಮೊಟೊ ಬಂದ್ಬಿಟ್ಟಿತ್ತು, ಅದ್ರ ನಿಂಕ ಡೌನು.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಹದಿನೈದು ದಿವಸ ತಿಂಗಳ ಹೋದರೆ ಮತ್ತೆ ರೈಸ್ ಆಗ್ತದೆ ಸರ್.
ಇನ್ನೂ ಒಂದು ಹದಿನೈದು ದಿನ ಇರುತ್ತೆ, ಇದೇ ರೇಟ್ಗಳಿರುತ್ತೆ.
ಏನು ಹದಿನೈದು ದಿವಸ ಹೋಗ್ಬೇಕು. ಇದೇ ರೇಟ್ಗಿಲ್ಲ, ಇನ್ನೂರು ಮುನ್ನೂರು ಇನ್ನೂರೈವತ್ತು ಒಂದೊಂದು ದಿವಸ ನಾನ್ನೂರು ಆಗ್ಬೋದು, ಬೇರೆ ಪೇರ್ಗೆ ಇರ್ತದೆ ರೇಟ್ಗಳು.
ಹ್ಞೂ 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 ಹಾಂ ಹಾಂ ಸರ್, ಅಕ್ಟೋಬರ್ ತಿಂಗಳಲ್ಲಿ ರೇಟ್ಗಳು ಕಡಿಮೆ ಆಗುತ್ತಾ ಜಾಸ್ತಿ ಆಗುತ್ತಾ?
ಅಕ್ಟೋಬರಲ್ಲಿ ಏನೋ ಮಾಮೂಲ್ಗೆ ನಾರ್ಮಲ್ಗೆ ಇರ್ತದೆ ಸರ್, ಅಷ್ಟು ಓವರ್ಗೆ ಏನು ಹೆವಿಗೆ ಹೋಗಲ್ಲ ರೇಟ್ಗಳು.
ಹಾಂ ಹಾಂ ಹಾಂ
ಇನ್ನೂರು ನಿಂಕ ಮುನ್ನೂರು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೆಳಗೆ ಇರ್ತದೆ ಸರ್.
ಹ್ಞೂ ಹ್ಞೂ ಟಾಪ್ ಅಂದರೆ ನಾನು ನಾನ್ನೂರೈವತ್ತು.
ಹಾಂ, ನಾನ್ನೂರು ನಾನ್ನೂರೈವತ್ತು ಇರ್ತದೆ
ಸರ್, ಈಗ ಪ್ರೆಸೆಂಟ್ ಕೋಲಾರ ಮಾರ್ಕೆಟ್ಗೆ ಯಾವ ಏರಿಯಾಗಳಿಂದ ಟೊಮಾಟೊ ಬರ್ತಿದೆ?
ಸರ್. ಚಳ್ಳಕೆರೆ ತಟ್ಟು ನಿಂಕ ಹತ್ತ ನಿಂಕ ಬರೋದು ಸರ್, ಅದು ಆಂಧ್ರ ಚಳ್ಳಕೆರೆ ಹತ್ತು ಕಡೆ ನಿಂಕನೇ ಬರೋದು ಟೊಮೊಟೊ.
ಹ್ಞೂ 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 ಲೋಕಲ್ ಮಾಲ್ ಏನಿಲ್ವಾ?
ಪಾವಗಡ ಎಲ್ಲ ಲೋಕಲ್ ಇಲ್ಲ, ಮೈಸೂರು ತಟ್ಟು ಲೋಕಲ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಲೋಕಲ್ ಎಲ್ಲ ಇಲ್ಲ ಕಾಯಿಗಳು.
ಹಾಂ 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 ಕಡಿಮೆ ಆಗಿದೆ. ಹ್ಞೂ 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 ಓಕೆ ಸರ್. ಸರ್ ಪ ಎಷ್ಟು ಬಾಕ್ಸ್ ತಗೊಂಡ್ರೆ ಡೈಲಿ?
ಡೈಲಿ ನಾವು ಒಂದು ಎರಡು ಸಾವಿರ ಮೂರು ಸಾವಿರ ಹಾಕ್ತೀವಿ ಸರ್.
ಹಾಂ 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 ಎಲ್ಲೆಲ್ಲಿ ಪಾರ್ಸಲ್ ಕಳಿಸ್ತೀರಾ ಸರ್?
ಹ್ಞೂ ಸರ್. ಸರ್ ನಾವು ಬೇರೆ ತಮಿಳ್ನಾಡು ಮಾತ್ರ ಕಳಿಸ್ತೀವಿ ಸರ್, ಪಾರ್ಸಲ್ ಎಲ್ಲ ಕಳಿಸಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ನಿಮಗೆ ಯಾವ ವೆರೈಟಿಗಳು ಬೇಕಾಗುತ್ತೆ ಪಾರ್ಸಲ್ಗೆ?
ஆமாம் சார்.
ನಮ್ಮಕ್ಕ ನೋಡಿ ಹಿಂಗೆ ವೆರೈಟಿ ಹಿಂಗಿರ್ಬೇಕು ಸರ್, ಕಲರ್ ಹಿಂಗಿರ್ಬೇಕು,
ಹ್ಞೂ ಹ್ಞೂ
ఇది చూపించియా చెన్నైకి ఇది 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 లావుండని ఇట్లా కాయలే.
ಚೆನ್ನಾಗಿ ಚೆನ್ನಾಗಿ ಹಿಂಗಿರ್ಬೇಕು. ಹ್ಞೂ
ಸರ್, ರೈತರಿಗೆ ಟೊಮೆಟೊ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ಸಿಗ್ತದೆ ಸರ್.
ಧೈರ್ಯವಾಗಿ ಮಾಡಿ ಮಾಡ್ಬೋದು.
ಹಾಂ, ಮಾಡ್ಬೋದು ಸರ್.
ಯಾವ ವೆರೈಟಿ ಸಜೆಸ್ಟ್ ಮಾಡ್ತೀರಾ ಸರ್?
ಸರ್ ಯಾ ಸಾಹುನೇ ಚೆನ್ನಾಗಿ ಹೋಗೋದು, ಸಾಹುನೇ ಇವಾಗ ಯಾರೋ ಹೊಸ ಜಾತಿ ಬಿಟ್ಟವರಲ್ಲ, ಅದು ಚೆನ್ನಾಗಿ ಹೋಗುತ್ತೆ ಸರ್.
ಯಾವ ವೆರೈಟಿ ಮಾಡ್ಬೋದು? ಹ್ಞೂ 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 ಸರ್ ನಮಸ್ತೆ ಸರ್, ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಸರ್, ಇವತ್ತು ರೇಟು ಟಾಪ್ ರೇಟ್ ಮುನ್ನೂರು ರೂಪಾಯಿ, ಎವ್ರೇಜ್ ಎವ್ರೇಜ್ ರೇಟು ನೂರ ಎಂಬತ್ತು, ಇನ್ನೂರ ಇಪ್ಪತ್ತು ರೂಪಾಯಿ.
ಹಾಂ ಹಾಂ ಹ್ಞೂ ಹ್ಞೂ ಇನ್ನೂರ ಇಪ್ಪತ್ತು ರೂಪಾಯಿ.
ಹಾಂ ಹಾಂ ಸೀಸನ್ ಇನ್ನೂರ ಐವತ್ತು ರೂಪಾಯಿ.
ನಾಟಿನೂ ಅಷ್ಟೇ, ಸೀಡ್ಸು ಅಷ್ಟೇ. ಹ್ಞೂ ಹ್ಞೂ ಸರ್, ಸೆಪ್ಟೆಂಬರ್ ತಿಂಗಳಲ್ಲಿ ಟೊಮಾಟೊ ರೇಟ್ಗಳು ಕಡಿಮೆ ಆಗಿದೆ, ರೀಸನು?
ಹಾಂ ಹ್ಞೂ ಸೀಸನ್ನ ಪಾರ್ಸಲ್ಗೆ ಲೋಕಲ್ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿದೆ.
ಲೋಕಲ್ ಸ್ಟಾರ್ಟ್ ಆಗಿದೆ ಬೇರೆ ಕಡೆ ಎಲ್ಲ.
ಹಾಂ ಹಾಂ
ಹಾಂ ಹಾಂ ಸರ್, ಕೋಲಾರ ಮಾರ್ಕೆಟಲ್ಲಿ ಟೊಮಾಟೊ ರೇಟ್ ಯಾವಾಗ ಜಾಸ್ತಿ ಆಗುತ್ತೆ?
ಹಾಂ ಇವತ್ತು ಜಾಸ್ತಿ ಆಗುತ್ತೆ.
ಸೆಪ್ಟೆಂಬರ್, ಅಕ್ಟೋಬರ?
ಏನಿಲ್ಲ ಸರ್, ನಾನ್ನೂರು ರೂಪಾಯಿ ಹ್ಞೂ
ನಾನ್ನೂರು ರೂಪಾಯಿ ಆಗುತ್ತೆ. ಓಕೆ ಸರ್, ಇದೇ ರೇಟು ಇನ್ನು ಎಷ್ಟು ದಿನ ಹೋಗುತ್ತೆ?
ದಿನ ಇದೇ ರೇಟು ಇಪ್ಪತ್ತು ದಿನ ಇರುತ್ತೆ ಸರ್.
ಇಪ್ಪತ್ತು ದಿನ ಇರುತ್ತೆ.
ಹಾಂ,
ಸರ್, ಎಲ್ಲೆಲ್ಲಿ ಕಳಿಸ್ತೀರಾ ಸರ್ ಪಾರ್ಸಲ್?
ಪಾರ್ಸಲ್ ಒಡಿಸ್ಸಾ, ಬೆಂಗಾಲ್ ಅಷ್ಟು ಇದೆ.
ಹಾಂ ಹಾಂ ಎಷ್ಟು ಬಾಕ್ಸ್ ತಗೊಂತೀರಾ daily?
Sir, four thousand thousand
ಎಷ್ಟು? Four thousand boxes. Sir, September ತಿಂಗಳಲ್ಲಿ ಆವ್ರೇಜಾಗಿ ಎಷ್ಟು ಹೋಗ್ಬೋದು?
ಹಾಂ, ಆವ್ರೇಜು ಇನ್ನೂರ ಇಪ್ಪತ್ತು, ಟಾಪ್ ಅಂದರೆ ಮುನ್ನೂರು ಮುನ್ನೂರ ಐವತ್ತು.
ಹಾಂ ಹಾಂ ಟಾಪ್ ಅಂದರೆ ಮುನ್ನೂರೈವತ್ತು ರೂಪಾಯಿ, ಅದಕ್ಕಿಂತ ಜಾಸ್ತಿ ಹೋಗಲ್ಲ
ಜಾಸ್ತಿ ಅಂದರೆ
ಸರ್? ಪ್ರೆಸೆಂಟು ಕೋಲಾರ ಮಾರ್ಕೆಟಿಂದ ಯಾವ್ಯಾವ ರಾಜ್ಯಗಳಿಗೆ ಪಾರ್ಸಲ್ ಕಳಿಸ್ತಾ ಇದ್ದೀರಾ?
ಹಾಂ ಹಾಂ Orissa, Bengal, Jharkhand, Chhattisgarh.
okay okay ಎಷ್ಟು ಲೋಡ್ಸ್ ಕಳ್ತಾ ಸರ್ ಡೈಲಿ?
ಡೈಲಿ ನೂರು ಗಾಡಿ ಹೋಗ್ತವೆ ಸರ್.
ನೂರು ಗಾಡಿ ಹೋಗ್ತಿದೆ. ಸರ್, ನೀವು ಪಾರ್ಸಲ್ಗೆ ಯಾವ ವೆರೈಟಿ ತಗೊಂತೀರಾ ಜಾಸ್ತಿ?
ಹಾಂ, ಜಾಸ್ತಿ ಸಾವು ಸರ್.
ಸಾಹೋನೆ.
ಹಾಂ
ನಿಮ್ಗೆ ಯಾವ ಥರ ಕ್ವಾಲಿಟಿ ಇದ್ದರೆ ಒಳ್ಳೆ ರೇಟ್ ಹೋಗುತ್ತೆ ತೋರಿಸ್ತೀರಾ?
ಹ್ಞೂ
ಈ ಥರ ಕ್ವಾಲಿಟಿ ಇದ್ದರೆ ನಿಮಗೆ ಚೆನ್ನಾಗಿ ಹೋಗುತ್ತೆ. Okay sir, thank you sir. Sir, ಈಗ ಪ್ರೆಸೆಂಟು ಕೋಲಾರ ಮಾರ್ಕೆಟ್ಗೆ ಮಾಲು ಯಾವ ಏರಿಯಾಗಳಿಂದ ಬರ್ತಿದೆ?
ಹಾಂ, ಆಂಧ್ರ ಇದು ಲೋಕಲ್ ಮಾರ್ಕೆಟ್.
ಆಂಧ್ರ ಕಡೆಯಿಂದ ಜಾಸ್ತಿ ಬರ್ತಿದೆ. Okay sir.